ಆ ಸಂಗಿ ಜೋಡಿ ಮದ್ವಿ ಮಾಡಿಸು ಹನುಮಂತ.
ಹಲ ಮಗನ ಹಲ, ಒಂಟಿಗಾಲಿಲ್ಲ ನಿಂತ ಹಣಮಪ್ಪ ಬೇಡ್ಕೋ ಆಕತಿ ಮಗನ, ಬೇಡ್ಕೋ ಬೇಡ್ಕೋ. ಈ ಸಲ ನಿನ್ನ ದೇವರ ಹಿಂದೆ ನಿಂತ ನಿನ್ನ ಈ ಸಲ ಊರ ಬಿಡಿಸ್ತಂತ ತಡಿ ಮಗನ, ಅಂದ್ರ ಬರಬ್ಬರಕತಿ.
ಯಪ್ಪ ಹನುಮಂತಪ್ಪ, ವರ ಕೊಡು ತಂದೆ, ನಿನ್ನ ಸಲುವಾಗಿ ಒಂಟಗಲ್ಲಿ ನಿತ್ತನು ಹನುಮಂತಪ್ಪ.
ಏ ಭಕ್ತ, ಒಂದ ಕಾಲ ಮ್ಯಾಲ ನೀ ನಿತ್ತ ಇನ್ನೊಂದು ಕಾಲ ನೀನ ಇಟ್ಕೊಂಡ್ರ ಆ ಸಂಗವ್ವ ನಿನ್ ಹೆಂಡತಿ ಆಗೋದಿಲ್ಲ ಭಕ್ತ, ನಿನ್ ಹೆಂಡತಿ ಆಗೋದಿಲ್ಲ.
ಮತ್ ಮತ್ತೇನ್ ಅಕ್ಕಾಳು ಯಪ್ಪ ತಂದೆ ಹನುಮಂತಪ್ಪ, ಒಂದ್ ಸಮನ ಕಾಡಾತಿಯಲ್ಲೋ ತಂದೆ ಈ ಭಕ್ತನ್ನ.
ನೋಡ ಭಕ್ತ, ಇನ್ನೊಂದು ಕಾಲ ಎಲ್ಲಾ ಸಂಗವ್ವನ ಹೆಸರಲ್ಲಿ ಇಟ್ರ ಆ ಸಂಗವ್ವ ನಿನ್ ಹೆಂಡತಿ ಕಾಳು ಭಕ್ತ, ನಿನ್ ಹೆಂಡತಿ ಕಾಳ.
ಒಂದ್ ಕಾಲ್ ಯಾಕೋ ತಂದೆ, ಇಡೀ ನನ್ನ ಸರ್ವಸ್ವನ ಕೊಟ್ಟು ಬಿಡ್ತಾನೋ ತಂದೆ, ಅಕ್ಕಿ ಸಲುವಾಗಿ ಇಡೀ ಸರ್ವಸ್ವನ ಕೊಟ್ಟು ಬಿಡ್ತಾನ.
ಹಿಂಗಂದಿ ಹಂಗಾರ ತಮ್ಮ, ಮನ್ಯಾಗಿನ ಬಂಗಾರ ರೊಕ್ಕ ಬೆಳ್ಳಿ ಆಸ್ತಿ ಆಸ್ತಿ ಗತಿ ಹೆಂಗೋ ಸಂಗಣ್ಣ?
ನಾ ಹೋದ ಮ್ಯಾಲ ಅಕ್ಕಿ ಹೆಸರ್ಲೇನ ಮಾಡ್ತಾನೋ ಹನುಮಂತಪ್ಪ, ಅಕ್ಕಿ ಹೆಸರ್ಲೇನ ಮಾಡ್ತಾನ.
ಏ ಏ ಏ ಸಂಗಣ್ಣ, ನೀ ಆಕಿ ಹೆಸರಲ್ಲೇ ಮಾಡುದು ಕರೆ ಐತೇನು? ಕರೆ ಐತೇನ?
ಇದು ಮಾರುತೇಶ್ವರ ಆಣಿಗೂ ಕರೆ ಐತು ಹನುಮಂತಪ್ಪ, ಕರೆ ಐತೆ.
ಹಂಗಾರ ಹಂಗಾರಪ್ಪ ಸಂಗಪ್ಪ, ಇವತ್ತಿಂದ ಇವತ್ತ ಹೋಗಿ ಆ ತಿಪ್ಪಯ್ಯ ಕನಿಷ್ನ್ಯಾಗ ಹೋಗಿ ನಾನು ಆ ಎಲ್ಲಾ ವಿಷಯ ತಿಳಿಸ್ತೇನಪ್ಪ. ಈಗ ನೀ ದೌಡ ಕೈ ಮುಗದ ಹೊರ ಹೊರಗೆ ಹೋಗಿ ಬಿಡಪ್ಪ. ನಾ ಇನ್ನು ಆ ತಿಪ್ಪೈಗೆ ಹೇಳಿ ನಿನ್ನ ಮದುವೆ ಆಗುವಂಗ ಮಾಡ್ತಾನ ಓ ಭಕ್ತ, ನಿನ್ನ ಮದುವೆ ಆಗುವಂಗ ಮಾಡ್ತಾನ.
ಅಯ್ಯೋ ತಂದೆ ಮಾರುತೇಶ್ವರ, ನಿನಗ ಸಾಷ್ಟಾಂಗ ನಮಸ್ಕಾರಪ್ಪ ತಂದೆ, ಸಾಷ್ಟಾಂಗ ನಮಸ್ಕಾರ. ನಿನ್ನ ಭಕ್ತಿ ನನ್ನ ಭಕ್ತಿಗೆ ಒಲದ ನೀ ವರ ಕೊಟ್ಟಲ್ಲ, ಅಷ್ಟು ಸಾಕು ತಂದೆ, ಅಷ್ಟು ಸಾಕ. ನಾ ಇನ್ ಬರ್ತಾನಪ್ಪ ಹನುಮಂತಪ್ಪ.
ಆ ಇವತ್ತು ಮತ್ತೆ ನನ್ನ ಪ್ಲಾನ್ ಸಕ್ಸಸ್ ಆತ್ ನೋಡ್ರಿ. ಅಲ್ಲ, ಈ ಮಗಂದ ಎಟ್ಟು ಆಸ್ತಿ ರೊಕ್ಕ ಎಟ್ಟು ಐತ್ರಿ ಅಪ್ಪ. ಇಂಥವರ ಇಂಥವಗತಾನ. ಹಾ, ಇಂಥಾದ ಬಿಟ್ಟು ನಾ ಏನು ಮಾಡ್ರಿ ಅಪ್ಪ, ನಾ ಏನು ಮಾಡ್ಲಿ? ಹಾ, ಇಂಥ ಸೌಕಾರಿಕೆ ಇದಾಗ ಈ ಮಂಗ್ಯಾನ ಮಕ್ಕ ನಮ್ಮ ಸಂಗವನ ತಳಕ್ ಹಾಕಿ ಇಡೀ ಆಸ್ತಿನ ನಾನ ಹೊಡ್ಕೊಂಡ ಈ ಮಗ ನಾನ ರಾಜ ನಂಗೆ ಮೆರಿಬಹುದಲ್ಲ.
ತಡಿ ತಡಿ, ಇದ ಫಸ್ಟ್ ಪ್ಲಾನ್ ಐತೆ. ಸಟ್ಟ ನನ್ನ ಮಗ ಹೋಗಿ ಹೇಳಿ ನಮ್ಮ ಸಂಘವನ್ನು ಒಪ್ಪಿಸಿ ಈ ಸಂಖ್ಯಾಗ ಮದ್ವಿ ಮಾಡಿ ಈ ಮಗನ ಕತ್ತಲ ಕೊಲೆ ಕಳಿಸಿ ನಾ ಆರಾಮ ರಾಜನಂಗ ಮೆರಿಬಹುದ. ಹ, ತಡನ ಮಾಡುದಿಲ್ಲ ಹನುಮಂತ. ಯಪ್ಪ, ಎಂತ ವರ ಕೊಟ್ಟು ಎಂತ ವರ ಕೊಟ್ಟೆ ನನಗ್, ಇಂಥ ವರ ಇಂಥ ಸಾಹುಕಾರಿಕೆ ಎಲ್ಲಿ ಸಿಗಬೇಕು ತಂದೆ, ಎಲ್ಲಿ ಸಿಗಬೇಕ ಯಪ್ಪ? ನಿನ್ನ ಅಡ್ಡು ಕೊಡು ಕಾಲ ತಂದೆ. ಯಪ್ಪ ದೇವ್ರ, ಈ ವರನ ಬಿಡುದಿಲ್ಲೋ ಯಪ್ಪ, ಬಿಡುದಿಲ್ಲ. ಸಟ್ಟ ನಮ್ಮ ಸಂಗೋನು ಹೋಗಿ ಕರ್ಕೊಂಡ್ ಬಂದ ಬಿಡ್ತಾನ ನಿಂದ್ರ ಸಂಗವ್ವ.
ಅಂತೂ ಇಂತೂ ತಿಪ್ಪ್ಯ ಮಗನ ಹಳ್ಳಕ್ ಒಗದ್ನೆ. ಎಣ್ಣೆ ಹೆಂಗಾರ ಮಾಡಿ ಸಂಗಿ ಹಿಂಬಾಟ ಮದುವೆ ಆದ್ರ ಸಾಕು ಸಾಕ.
ಮದ್ವೆಯ ವಯಸ್ಸು ಎಲ್ಲೆಲ್ಲ ಸೊಗಸು ಕಂಡವ ನೂರಾರು ಕನಸು, ಬಯಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿಸು. ಲಲಲ ಲಲಲ ಲಲಲ. ಎಲ್ಲ ಇವನು ಯಪ್ ಯಪ್ಪ.
ಯವ್ವ ಯವ್ವ ಬಾರಿ ಹೊಡ್ಯಾತಿ ನೋಡ ತಂಗಿ.
ಹಾ ತಂಡ ಎತ್ತೈತಪ್ಪ ಹೊಡಿಲಿಕ್ಕಂದ್ರ.
ಯವ್ವ, ನನ್ನ ಬಂಗಾರ, ನನ್ನ ಬೆಳ್ಳಿ, ನನ್ನ ವಜ್ರ.
ಹಾ ಹೇಳಪ್ಪ. ಮತ್ತ ಬಂದು ತಲೆ ತಿನ್ನಾಕ ನಿಮ್ಮ ನೀನ್ ಯಾಕೆ ಕಳಿಸಿದ್ರಿ ಇಲ್ಲಿ?
ಯವ್ವ, ಇವತ್ತ ಹನುಮಂತೇವ್ರಿಗೆ ಹೋಗಿನಿವ. ಆ ಮಗ ಸಂಗ್ಯಾ ಇಲ್ಲೇ ನಿಂತಾನ ಯವ್ವ. ಇತ್ತು ಬಾ, ನಿನಗ ಕದ್ದು ಹೇಳ್ಬೇಕನ. ಅಲ್ಲಿ ಅಲ್ಲಿವ್ವ ಸಂಗ್ಯಾ ಹನುಮಂತೇವ್ರಿಗೆ ಬಂದಿದ್ದ ತಂಗಿ, ಒಂಟಿಗಾಲಲ್ಲಿ ಇಲ್ಲಿ ತಪಸ್ ಮಾಡಾಕತ್ತಿದ್ದೆವ್ವ.
ಏನ್ ಹೇಳ್ತಿ ಹೇಳಪ್ಪ.
ಎಲ್ಲ ಅವನ ಆಸ್ತಿ, ಬಂಗಾರ, ಹೊಲ, ಮನಿ ಎಲ್ಲ ಹೇಳಿದ ತಂಗಿ. ಯವ್ವ, ಅವಂದು ಬಾಳ ಐತೆ, ಬಾಳ ಐತೆ ಆಸ್ತಿ ರೊಕ್ಕನ ಯವ್ವ, ಆಸ್ತಿ ರೊಕ್ಕ. ಅದಕ್ಕೆ ತಂಗಿ, ಇಂಥ ವರ ಇಂಥ ಹೆಗ್ಗಣ ಮರ್ಯಾವ ನಿನಗ್ ಸಿಗ್ಬೇಕಲ್ಲಿ ಯವ್ವ. ಅದಕ್ಕೆ ನೀ ಪಟ್ನ ಹೂನ ತಂಗಿ, ಹ್ಞೂ ಅಂತ ತಂಗಿ
ಫಿಕ್ಸ್ನಯಪ್ಪ ಈಗ.
ಹೇಳುವ ಅವಂಗ ಹೇಳ ಕತ್ನ ನಿನ್ನ ಮದುವೆ ಅಕ್ಕೇನು ಸಂಗು ಮಾಮ ಅಂತ ಹೇಳ ಯವ್ವ.
ಹಾ ಏ ಹೇಳ. ಹಿಂಗ್ ನಾನ ಹೇಳ ಸಂಗು ಮಾಮ.
ಹ್ಮ್
ಅಲ್ಲ ನೀ
ಖುಷಿ ಆತವ.
ನಿನಗ ಅವಂಗಾಗಿಲ್ಲ, ನಿನಗ ಹೆಂಗಾತಂತ?
ನಾವೆಲ್ಲ ಆಸ್ತಿ ಅವಂದು ಹೊಡಿಯಾಕ್ ನಿಂತನಲ್ಲ ಅದಕ್ಕ.
ಅಲ್ಲ ಮಗನ, ಇರ್ಲ, ನೀ ಆಸ್ತಿ ಬಡ್ಕೊಂಡ್ ನಾವು ನಮ್ಮ ಪ್ರೀತಿ ಬಡ್ಕೊಂತೀವಿ. ಲೇ ಸಂಗಮಾವ ನೋಡ, ನನಗೇನು ಗೊತ್ತಿಲ್ಲ, ನಮ್ಮಪ್ಪ ಮಾತ್ರ ನಿನಗ ಕೊಡ್ಬೇಕಂತ ಫಿಕ್ಸ್ ಆಗಿ ನೀನ್ ಕುಂತ್ಬಿಟ್ಟಾನ. ನಾನು ನಿನ್ನ ಮದ್ವೆ ಆಗ್ಬೇಕಂತ ಆಡಿ ಏನೀಗ?
ಅಯ್ಯೋ ಸಂಗು, ನೀ ಮನಸ್ಸು ಮಾಡಿದ ಅಂದ ಮ್ಯಾಲ ಇನ್ಯಾಕ್ ತಡನ ಸಂಗು?
ಹೌದಲ್ಲ, ಮದ್ವೆ ಆಗೇ ಬಿಡೋಣಲ್ಲ,
ಒಯ್ ಹಾಗೇ ಬಿಡೋಣ ಸಂಗು,
ಒಂದ್ ಹಾಡ ಹಾಡಿ ಮದ್ವೆ ಆಗಿ ಬಂದ್ ಬಿಡೋಣಂತ.
ಪಕ್ಕ.
ಏ ಸಂಗಪ್ಪ, ಏ ಸಂಗಪ್ಪ, ನನ್ನ ಹಳೆಯ
ಹೇಳು ಮಾವ ತಿಪ್ಪಯ್ಯ.
ಬಾರ್ಲಿ ಹುಡುಗ, ಇಲ್ಲಿ ಬಾ.
ಬನ್ನಿ ನೋಡು ಮಾವ ಬನ್ನಿ.
ಏ ಹೋಗ್ಬಾ.
ನೋಡಪ್ಪ ನನ್ನ ಹಳೆಯ ದೇವ್ರ,
ಹೇಳ್ರಿ ಮಾವಾರ.
ನನ್ನ ಮಗಳನ್ನ ನಿನಗ್ ಕೊಡಾತೇನ.
ಕೋಡ
ನಿಮ್ಮ ಮಗನ ಮತ್ತ ಆಸ್ತಿ ಒಡವಿ ಬಂಗಾರ
ಹ್ಞೂನ್ರಿ,
ಎಲ್ಲ ಬರಬರ ಐತಿಲ್ಲೋ?
ಬೇಕಾರ ಚೆಕ್ ಮಾಡ್ಕೋರಲ್ಲ.
ಏನ
ಆಸ್ತಿ ಕಾಗದ ಪತ್ರ.
ನೋಡಪ್ಪ ನನ್ನ ಹಳೆಯ, ಚಂದಾಗೆ ನನ್ನ ಬಂಗಾರ ಅಂತ ಮಗಳನ್ನ ನಿನಗೆ ಕೊಡಾತನ್ನ. ನನ್ನ ಬಂಗಾರ ಹಂಡೆ ಅದ, ಅದನ್ನ ನಿನಗ್ ಕೊಡಾತನ. ನೀ ಚಂದಾಗೆ ನನ್ನ ಮಗಳನ್ನ ಜೋಪಾನ ಮಾಡಪ್ಪ ಸಂಗಣ್ಣ, ಜೋಪಾನ ಮಾಡ.
ಅದರ ಕಾಜಿ ಬಿಡು ಮಾವಾನಿ, ಅದನ್ನ ಚಂದಾಗೆ ಜೋಪಾನ ಮಾಡೋ ಜವಾಬ್ದಾರಿ ನಂದ ಮಾವ, ನಂದ.
ಯಪ್ಪ ಹೋಗೋದಕ್ಕೆ ಮದ್ವೆ ಮಾಡಿಸಿ ಹೋಗ್ಬಿಡ್ ನೀನ್.
ಹೆಂಗಂತೀಯ ಅಲ್ವಾ?
ಹಾ
ಅದಕ್ಕ ಬಂದ ನನ್ನ ತಂಗಿ. ಸಂಗಣ್ಣ, ಸಂಗಣ್ಣ, ನನ್ನ ಮಗಳಿಗೆ ತಾಳಿ ಕಟ್ಟಿ ಬಿಡಪ್ಪ ಮತ್ತ.
ನೋಡ್ ಕಾಲ್ ಮರ್ ತಗೊಂಡು ಉಳ್ಳಾಕ ಮಾಡಿದ್ನೆ ನಾನು.
ಈಗ ಬರಬ್ಬರ ಆತ್ ನೋಡ್ರಿ, ಈಗ ಬರಬ್ಬರ ಆತೆ.
ಆತ
ಹಾ, ನನ್ನ ಮಗಳ ಅಲ್ಲಿ ಜಿಗುದು ಇಲ್ಲಿ ಜಿಗುದು ಹೋತೆ, ನನಗೂ ಆಸ್ತೇನು ಸಿಕ್ತ. ಈಗ ಬರಬ್ಬರ ಆತ್ ನೋಡು ಸಿದ್ದಿಂಗಪ್ಪ, ಈಗ ಬರಬ್ಬರ ಆತೆ. ಮಾಡ್ರಿ ಹುಡುಗರ್ರಿ ಒಂಬತ್ತು.
ಇದ ಖುಷಿಯಾಗ
ಏ ಅಷ್ಟ ಮಾಡು. ಅಲ್ಲ ಯಪ್ಪ, ನೀ ಪಟ್ನ ಹೋಗಿ ಫಸ್ಟ್ ನೈಟ್ ರೆಡಿ ಮಾಡಿ ನೋಡಿ.
ಹಾ ಹಾ ಹಿಂಗಂತೀಯ ತಂಗಿ?
ಹೌದ್ ಮತ್ತ
ಏನು ಮತ್ ನೀನು ಅನಿಸಿಕೆ ಹೇಳಿಲ್ಲಲ್ಲ ನನ್ನ ಮಗಳ?
ಕರಿ ಕಂಬಳಿ
ಆ ನಿನ್ನ ಅನಿಸಿಕೆ ಏನ್ ಹೇಳಿಲ್ಲ ಯವ್ವ, ಏನೇನು ಮಾಡ್ಬೇಕನ?
ಇನ್ನೇನು ಅನ್ಸಿಕೆ ಅವನವನು ಬೆಳತನ ಅನಿಸಿಕೆ ಏನನ್ನೋದ ಗೊತ್ತಾಗಿಲ್ಲ.
ಹಾ
ಇನ್ನು ಬೆಳಗ್ಗೆ ಎದ್ದು ಅವನವನು ಮದುವೆಗೆ ಹುರುಪಿಲ್ಲ ಹೊಂಟಿವಿ ಅನಿಸಿಕೆ ನಿನ್ನವನು ನಡಿ ಪಟ್ನ ಕಟ ಗಾದಿ ಎಲ್ಲ ರೆಡಿ ಮಾಡಿಬಿಡ್ಬೇಕು ನೋಡು.
ಹಾ ಮತ್ತೆವ?
ಮತ್ತ ಹೂವ
ಹಾ, ಯಾವ್ದ ಮಲ್ಲಿಗೆ ಹೂವು ಏನ ಗುಲಾಬ್?
ಗಮ್ಮ ಗಮ್ಮ ವಾಸ ಬರ್ಬೇಕವ.
ಹಾ, ಗಾಮು ಗಾಮು ವಾಸ ಬರ್ಬೇಕ ಅಂತ ಹೂವ ನಿನ್ನ ಅವನ ನಿನಗ ನಾ ಮಂಚದ ಮ್ಯಾಲ ಹಾಕ್ಬೇಕ ಅಲ್ವಾ?
ಹಾ ಹಾ ಹಾ
ಏ ನಿಮ್ಮ ಅವನ ಏಳ್ರಾಗ ಹುಟ್ಟಿದಕ್ಕೆ ಕಳಿ ಸಾಲ ಬೈಲು ಸೀಮಿ ಅಡ್ಡಾಡಿಕಿಗೆ ಇವನ ಅವನ ಮಂಚ ಬೇಕಂತ ಮಂಚ ಹೋಗ.
ಕ್ಯಾಸಿ
ನಿನ್ನ ಅವನ ಕತ್ತಲ ಕೋಲಿದಾಗ ಹೋಗಿ ಫಸ್ಟ್ ನೈಟ್ ಮಾಡ್ಕೋಗ್ರ, ನಿಮ್ಮ ಅವ್ರ ಫಸ್ಟ್ ನೈಟ್ ಮಾಡ್ಕೋಗ್ರಿ.
ಮನ್ಯಾಗ
ನಾವ್ ಎಲ್ಲಾರ ಮಾಡ್ಕೋತ ನೀ ತೊಲಗೋ ಸೊಟ್ಲ್ಯಾ ತೊಲಗ
ಅಲ್ಲ ಮನ್ಯಾಗ
ಕಟ್ಟೆ ಬಿಟ್ಟಿ ಮಗನ.
ಮಗನ. ಅದ ನನ್ನ ಪರಿವಾಳ ಐತಿ, ನಾ ಕಟ್ಟೆ ಬಿಟ್ಟೇನೆ.
ಯಪ್ಪ ನಮಸ್ಕಾರ. ನನಗೆ ಐದು ಮನ್ಯಾಗ ಬೇಡ, ನನಗೆ ಬೇಡಪ್ಪ ಅದು.
ನಮಸ್ಕಾರ ಕಾಕ, ನಮಸ್ಕಾರ.
ನಮಸ್ಕಾರ ಮಗನ, ನಮಸ್ಕಾರ.
ಅಲ್ಲ ಮರಯ್ಯ, ನಿನ್ನ ಮದುವೆಯಾಗಿ ನಿನ್ನ ಜೊತೆ ಏನ ಬಾಂಡೆ ಮರ್ಕೋತ ಅಡ್ಡಾಡಂದೆ ನನಗ
ಬಂದಿದ್ರೆ ಅದು ಹಾಕಿದ್ದೆ.
ಬ್ಯಾಡ ಅಂತ ಬಿಟ್ಟಿನ ಅದಕ್ಕೆ.
ಇರ್ಲಿ, ಇಬ್ಬರದು ಅಟ್ಟ ಚಂದಾಗಿ ಒಳಗ ಕಾರ್ಯಕ್ರಮ ನಡೀಲಿ ಚಂದಾಗಿ.
ಹಾ ಏನು ಒಳಗ್ ಕಾರ್ಯಕ್ರಮ? ಏ ಇಲ್ಲ ಬಾ, ಸಿ ಸಿ ಟಿ ಕ್ಯಾಮ್ರಾ ಹಾಕಿ ಕುಂದ್ರ ಬಾ ನೀನು.
ಈ ಕ್ಯಾಮ್ರಾದು ಬೇಡ, ಕಾರ್ಯಕ್ರಮ ಚಂದಾಗಿ ನಡೀಲಿ. ಒಟ್ಟು ಇಬ್ರು ಒಟ್ಟು ಆರಾಮಿರಿ. ಹಾ, ಬರ್ಲ್ಯಾ ಬರ್ಲ್ಯಾ?
ಹೌದಲ್ಲ?
ಬಾ ಕಾಕ, ಬಾಯ್ ಬಾಯ್.
ಓಕೆ ಮಗನೇ.
ಕರಿಕಂಬಳಿ.
ಮಂಜು ಕಾಕ, ವಾ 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 ವಾ, ಹೋಗ್ಕೊಂತ ಹೋಗೋದಾತಲ್ಲ ಕಾಕ, ನೀ ಹೋಗ್ಕೊಂತ ಹೋಗೋದಾತ.
ಏ ಇಲ್ಲಿ ಬಲ್ಲ ಪಾಪ ಹೊಯ್ಕೊಂಡ್ ಹೋಗ್ಲಿಪ್ಪ, ಪಟ್ನ ಪ್ರಶ್ನೆ ಮಾಡೋಣ.
ಚಿನ್ನು ಹುಲ್ಯಾಳ್ ಅವರು ಇದೀಗ ಇವರಿಗೆ ಒಂದು ನೃತ್ಯ ಮಾಡಲಿಕ್ಕೆ ಮಡ್ಯಪ್ಪ ಅಳಗೋಡಿ ಅವರು ಐದ್ನೂರ ಒಂದು ರೂಪಾಯಿಯನ್ನು ಬಹುಮಾನವನ್ನು ಕೊಟ್ಟಿದ್ದಾರೆ. ಅವರು ಈಗ ಒಂದು ಸಂಗೀತಕ್ಕೆ ಒಂದು ನೃತ್ಯವನ್ನು ಮಾಡಬೇಕಂದ್ರೆ ತಮ್ಮಲ್ಲಿ ವಿನಂತಿ. ಕುಮಾರ್ ಶಿವನ್ ಅವರು.
ಕುಮಾರ್ ಶಿವನ್ ಅವರು ಇವ್ರ ಹತ್ರ ನನ್ನ ಕಲೆ ಕಂಡು ನೂರ ಒಂದು ರೂಪಾಯಿ ಕೊಡ್ತೀರಿ, ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು.